ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಆತ್ಮೀಯರು ಹಿತೈಷಿಗಳು ಆದಂಥ ರವೀಂದ್ರ ಸೊರಗಾವಿ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ. ಹಿಂಗಾಗೋಗ್ಬಿಟ್ಟಿದೆ, ಇನ್ನೊಂದು ಅವರ್ ಇದೆ, ಕಾರ್ಯಕ್ರಮ ಶುರುವಾಗಬೇಕು, ಮಕ್ಕಳೆಲ್ಲ ಹೋಗಿ ಮನೆ ಮನೆಗೆ ಹೋಗಿ ಇದು ಈ ಕಾರ್ಯಕ್ರಮದ ಬಗ್ಗೆ ವಿ ಪರಿಚಯ ಮಾಡಿಸಿ ಅವ್ರನ್ನೆಲ್ಲ ಆಹ್ವಾನ ಮಾಡಿ ಬಂದ್ಬಿಟ್ಟಿದ್ದಾರೆ. ಜನ ಬರ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ, ಸ್ಟೇಜ್ನು ತಯಾರು ಮಾಡಿಬಿಟ್ಟಿದ್ದೀವಿ, ಗಾಯಕರು ಬರ್ತಾ ಇಲ್ಲ ಅಂತ. ಆಗ ರವೀಂದ್ರ ಸೊರಗಾವಿ ಅವರು ಒಪ್ಪಿ ಬಂದರು. ಭಾಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕೊಟ್ಟರು. ಮೊದಲನೇ ಕಾರ್ಯಕ್ರಮವೇ ನಮಗೆ ಈ ರೀತಿಯಲ್ಲಿ ಆರಂಭ ಆದಂಥದ್ದು, ನಮಗೇನು ಹೊಸ್ತಲ್ಲ. ನಂತರ ಇತ್ತೀಚೆಗೆ ಈಗ ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷದ ಕಡಲೆಕಾಯಿ ಪರಿಷೆ ಟೈಮಲ್ಲಿ ಈ ದೇಶದ ಮಹಾನ್ ಖ್ಯಾತ ಗಾಯಕರಾದಂಥ ವೆಂಕಟೇಶ್ ಕುಮಾರ್ ಅವರು ನಮ್ಮಲ್ಲಿ ಕಾರ್ಯಕ್ರಮ ಕೊಡಬೇಕಾಗಿತ್ತು. ಆಕಸ್ಮಿಕವಾಗಿ ಅವರ ಆರೋಗ್ಯ ಹದಗೆಟ್ಟು ಅವರು ಕಾರ್ಯಕ್ರಮ ಕೊಡೋಕ್ಕಾಗಲಿಲ್ಲ, ಪರ್ಯಾಯವಾಗಿ ಕಾರ್ಯಕ್ರಮವನ್ನು ಯೋಜಿಸಿದ್ದು. ಇದನ್ನೆಲ್ಲ ಯಾಕೆ ಪೀಠಿಕೆ ಹೇಳಿದೆ ಅಂತಂದರೆ, ಇವತ್ತು ಕೂಡ ಒಂದು ಸಣ್ಣ ಅಂಥದ್ದೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿದೆ. ಭಾಳ ದಿನಗಳ ಬಯಕೆ ನಮಗೆ ರಂಗಗೀತೆಗಳನ್ನು ಹಾಡಿಸ್ಬೇಕು, ರಂಗಗೀತೆಗಳಿಗಿರುವಂಥ ಆ ದೇಸಿ ಸೊಗಡೇನಿದೆ ಮತ್ತು ನಮ್ಮ ಬಾಲ್ಯವನ್ನು ನೆನಪಿಸ್ಬೋದಾದಂಥ ಏನು ಗೀತೆಗಳಿದ್ದಾವೆ ಅವೆಲ್ಲವನ್ನು ಇಲ್ಲಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗಕ್ಕೆ ಉಣಬಡಿಸ್ಬೇಕು ಅಂತ ಹೇಳಿ ಭಾಳ ದಿವಸದ ಆಸೆ ಇದ್ದು, ಸವಿತಾ ಅದರ ನೇತೃತ್ವವನ್ನು ವಹಿಸಿ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ನಾಡಿನ ಬಹುಶಃ ಪ್ರಥಮ ರಂಗಭೂಮಿ ಗೀತೆಗಳನ್ನು ಅದ್ಭುತವಾಗಿ ಈ ನಾಡಿಗೆ ಕೊಟ್ಟಂತಹ ಗಾಯಕಿ ಶ್ರೀ ಶ್ರೀಮತಿ ಬಿ ಜಯಶ್ರೀ ಅವರ ಪರಮ ಶಿಷ್ಯರು, ಪ್ರಥಮ ಶಿಷ್ಯೆ ಮತ್ತು ಅವರು ಇವರೊಬ್ಬರಿಗೇ ಅದನ್ನು ಕಲಿಸಿಕೊಟ್ಟಂಥದ್ದು.
ನಾವು ನೀವು ಒಂದಾಗ್ಬಿಟ್ಟಿದ್ದೀವಿ, ಸ್ವಾಗತ ಕೋರೋದ್ರಲ್ಲಿ ಅರ್ಥನೇ ಇಲ್ಲ, ಯಾಕಂದರೆ ನೀವೆಲ್ಲ ನಮ್ಮ ಕುಟುಂಬದವರೇ, ನಮ್ಮ ಮನೆಯ ಕಾರ್ಯಕ್ರಮ. ಲೀಲಕ್ಕ ಹೇಳಿದ್ರು, ಬಹುಶಃ ಈ ಕಾರ್ಯಕ್ರಮದ ನಂತರ ರೋಹಿಣಿ ರಘುನಂದನ್ ರಿಕವರ್ ಆಗಿ ಆಸ್ಪತ್ರೆಯಿಂದ ಗುಣಮುಖರಾಗಿ ಮನೆಗೆ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದರೆ ಕಾಡುಮಲ್ಲೇಶ್ವರ ವೇದಿಕೆಯಿಂದ ಪ್ರಾರ್ಥನೆ ಮಾಡಿದ್ದು ಯಾವುದೂ ಕೂಡ ವಿಫಲ ಆಗಿಲ್ಲ. ಮತ್ತೊಮ್ಮೆ ಅವರ ಆರೋಗ್ಯಕ್ಕೆ ದೇವರನ್ನು ಬೇಡ್ತಾ ಇವತ್ತು ನಮ್ಮ ಸಂಪ್ರದಾಯದ ಪ್ರಕಾರ ಜ್ಯೋತಿ ಬೆಳಗೋದ್ರ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮ್ಮ ಇಂದಿನ ಮುಖ್ಯ ಅತಿಥಿಗಳು ನಮ್ಮೆಲ್ಲರ ಗೆಳೆಯರಾದ ಆರಾಧ್ಯ ಸರ್ ನಮ್ಮ ಜೊತೆಗೆ ಬಂದಿದ್ದಾರೆ. ಬಿ ಎಮ್ ಟಿ ಸಿಯ ನೂತನ ಅಧ್ಯಕ್ಷರು ಶಿವರಾಮ್ ಸರ್, ಅಧ್ಯಕ್ಷರು ಶಿವರಾಮ್ ಸರ್ ಅವರು, ಮುಖ್ಯ ಅತಿಥಿಗಳು ಕೆ ಎಲ್ ಇ ಮೋಹನ್ ಸರ್ ಅವರು, ಸವಿತಾ ಗಣೇಶ್ ಪ್ರಸಾದ್ ಅವರು ದಯವಿಟ್ಟು ಈ ಕಾರ್ಯಕ್ರಮನ ನೆರವೇರಿಸಬೇಕು ಅಂತ ಕೇಳ್ಕೊತೀನಿ. ಲೀಲಾ ಸಂಪಿಗೆರು ಉಪಾಧ್ಯಕ್ಷರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ. ಜೀವನ ಹೆಂಗಿರಬೇಕು, ಯಾವ ಥರ ಇರಬೇಕು, ಗಂಡು ಹೆಣ್ಣು ಹೆಂಡತಿ ಗಂಡ ಎಲ್ಲದ್ರದ್ದು ಒಂದು ಪಾಠ ಆಯಿತು. ಒಂದು ಅಶೂರ್ ಮಾಡ್ತೀನಿ, ಮಲ್ಲೇಶ್ವರ ಅಂತೂ ನೆಮ್ಮದಿಯಾಗಿದ್ದೀವಿ ನಾವು. ಎಲ್ಲಿ ತನಕ ಈ ದೇವಸ್ಥಾನಗಳಿರುತ್ತೋ ಅಲ್ಲಿ ತನಕ ಮಲ್ಲೇಶ್ವರ ನೆಮ್ಮದಿಯಾಗಿರ್ತೀವಿ. ಎಲ್ಲಿ ತನಕ ನೀವು ಸಾಂಸ್ಕೃತಿಕವಾಗಿ ಶ್ರೀಮಂತರಾಗ್ತೀರೋ ಅಲ್ಲಿ ತನಕ ನೆಮ್ಮದಿಯಾಗಿರ್ತೀವಿ. ಎಲ್ಲ ನಡೆಯಲ್ಲ ನಮ್ಮ ಜೀವನದಲ್ಲಿ. ಕೇವಲ ಎಂಟು ನಿಮಿಷಗಳ ಬ್ರೇಕು. ಮಳೆ ಬಂದು ನಿಂತಿದೆ ಹಾಡುಗಳದ್ದು, ತಿರ್ಗಾ ಮಳೆ ಶುರು ಆಗುತ್ತೆ. ಅವ್ರು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಅಲ್ಲಿ ತನಕ ನಮ್ಮ ಮುಖ್ಯ ಅತಿಥಿಗಳಾದ ವಿ ಎಸ್ ಆರಾಧ್ಯರವ್ರನ್ನ ಅಧ್ಯಕ್ಷರಾದ ಬಿ ಕೆ ಶಿವರಾಮ್ ಸರ್ ಅವರು, ವೇಮಗಲ್ ನಾರಾಯಣ ಸ್ವಾಮಿ ಅವರು, ಲೀಲಾ ಸಂಪಿಗೆ ಅವರು ದಯವಿಟ್ಟು ವೇದಿಕೆ ಮೇಲೆ ಕರ್ಕೊಂಬರ್ಬೇಕು ಅಂತ ಕೇಳ್ಕೊತೇನೆ. ಕೆ ಎಲ್ ಇ ಮೋಹನ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು. ಸವಿತಕ್ಕ ಅವರು ಕೂಡ ಬಂದು ಆಸನವನ್ನು ಅಲಂಕರಿಸಬೇಕು. ಮಲ್ಲೇಶ್ವರದಿಂದ ಅಭಿನಂದನೆ ನೂತನ ಬಿ ಎಮ್ ಟಿ ಸಿ ಅಧ್ಯಕ್ಷರಿಗೆ ಬರಲಿ, ಒಂದ್ಸಲ ಜೋರ ಚಪ್ಪಾಳೆ ಬರಲಿ. ಬೆಂಗಳೂರಿನ ಸಾರಿಗೆ ವ್ಯವಸ್ಥೆ ಅಂದರೆ ಲೋಕಲ್ ಸಾರಿಗೆ ವ್ಯವಸ್ಥೆನ ಬಹುಶಃ ಇನ್ನು ಮೇಲೆ ದೊಡ್ಡದ ಮಟ್ಟದಲ್ಲಿ ಪ್ಲ್ಯಾನ್ ಮಾಡೋದು ವಿ ಎಸ್ ಆರಾಧ್ಯ ಅವರು. ಬಳಗದ ಸ್ನೇಹಿತ, ಬಳಗದ ಹುಡುಗ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಿಮ್ಗೆ ಗೊತ್ತು, ಬಹುಶಃ ಬಸವನಗುಡಿನ ನೂರು ವರ್ಷಗಳ ಇತಿಹಾಸನ ಎಂಟು ವರ್ಷದಲ್ಲಿ ಬ್ರೇಕ್ ಮಾಡಿದಂಥ ಕಡಲೆಕಾಯಿ ಪರಿಷೆ ಅಂದರೆ ಅದು ಮಲ್ಲೇಶ್ವರದ್ದು. ಲೆಂತು ಬಸವನಗುಡಿ ದೊಡ್ಡದು, ಯಾಕಂದರೆ ಅವ್ರಿಗೆ ಯಾವುದೂ ಅಡ್ಡ ಇಲ್ಲ. ಒಂದು ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ಎರಡು ಕಿಲೋಮೀಟ್ರು ಕಂಟಿನ್ಯೂಸ್ ಆಗಿ ಹೋಗ್ಬೋದು. ಮಲ್ಲೇಶ್ವರದಲ್ಲಿ ನಾವೇನಾದ್ರು ಚಂದು ಹೋಟ್ಲ್ ತನಕ ಹಾಕಿಸ್ಕೊಂತೀವಿ ಅಂದರೆ ನೂರು ಜನ ಪೊಲೀಸರಿಗೆ ಫೋನ್ ಮಾಡ್ತಾರೆ, ನನ್ನ ಕೈಯಲ್ಲಾಗಲ್ಲ, ನಮ್ಮ ಮನೇಲಿ ಕಾರ್ ತೆಗಿಯೋಕ್ಕಾಗಲ್ಲ ಅಂತ. ಅದಕ್ಕೆ ರೆಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಎರಡು ಇನಿಷಿಯೇಟಿವ್ ನಾವೇನು ತೊಗೊಂಡ್ವಿ ಮಲ್ಲೇಶ್ವರದಲ್ಲಿ, ಅದು ಇವತ್ತಿಗೆ ಬಸವನಗುಡಿಗೆ ಹೆದ್ದಾರಿ ಆಗಿದೆ. ಒಂದು ಜೀರೋ ಪ್ಲಾಸ್ಟಿಕ್ ಶುರು ಆಗಿದ್ದು ಮಲ್ಲೇಶ್ವರದಲ್ಲಿ, ಅಂದರೆ ಪೇಪರ್ ಬ್ಯಾಗ್ ಆಗಲಿ ಬಟ್ಟೆ ಬ್ಯಾಗ್ ಆಗಲಿ ಉಚಿತವಾಗಿ ಕೊಟ್ಟಿದ್ದು ಮಲ್ಲೇಶ್ವರ. ಅದನ್ನು ಫಾಲೋ ಮಾಡ್ತಾ ಇರೋದು ಬಸವನಗುಡಿ, ಕೊಡ್ತಾ ಇರೋದು ತಿರ್ಗಾ ಮಲ್ಲೇಶ್ವರದವರೇ. ಸೊ ಹಳೆ ಏರಿಯಾ ಕಾಂಪಿಟೇಷನ್ ಅಂತಂದರೆ ಇದ್ದೇ ಇರುತ್ತೆ, ಬಸವನಗುಡಿನ ಮಲ್ಲೇಶ್ವರನ ಅಂತ. ಮಲ್ಲೇಶ್ವರದವ್ರ ಕಾಲರ್ ಸ್ವಲ್ಪ ಮೇಲೆ ಎತ್ಕೊಳ್ಳಿ. ವಿದ್ಯಾರ್ಥಿ ಭವನ್ ದೋಸೆಗಿನ ಸಿ ಟಿ ಆರ್ ಚೆನ್ನಾಗಿರುತ್ತೆ, ಎಸ್ ಎಲ್ ವಿ ಇಡ್ಲಿಗಿನ ವೀಣಾ ಸ್ಟೋರ್ ಚೆನ್ನಾಗಿರುತ್ತೆ. ಅಲ್ಲಿ ಚೆನ್ನಾಗಿ ಆಡದೇ ಇರೋರು ಇಲ್ಲಿ ಚೆನ್ನಾಗಿ ಹಾಡು ಹೇಳ್ತಾರೆ. ಒಂದ್ಸಲ ಜೋರ ಚಪ್ಪಾಳೆ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗಕ್ಕೆ, ಮಲ್ಲೇಶ್ವರಕ್ಕೆ ನಿಮಗೆ ಹೊಡ್ಕೊಳ್ಳಿ. ಈಗ ಅಧ್ಯಕ್ಷರು ಒಂದೆರಡು ಮಾತು ಹೇಳಬೇಕು ಅಂತ ಕೇಳ್ಕೊಂತ.
ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಬಹುಶಃ ಈ ಕಾರ್ಯಕ್ರಮ ಇನ್ನೂರ ಇಪ್ಪತ್ತೊಂದನೇ ಕಾರ್ಯಕ್ರಮ, ಒಂಬತ್ತನೇ ರೈತ ಸ್ನೇಹಿ ಕಡಲೆಕಾಯಿ ಪರಿಷೆಯ ಪೂರ್ವಭಾವಿ ಕಾರ್ಯಕ್ರಮ. ಯಾಕೆ ಪೂರ್ವಭಾವಿ ಅಂದರೆ, ನಾವು ಯಾವಾಗಲೂ ಆ ಹುಣ್ಣಿಮೆ ಹಾಡನ್ನು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದವರು ಹುಣ್ಣಿಮೆ ಹಾಡನ್ನು ಪರಿಷೆ ಜೊತೆ ಸೇರಿಸಿ ಮಾಡ್ತಾಯಿದ್ವಿ. ಈ ವೇದಿಕೆ ಸಿದ್ಧಪಡಿಸುವಾಗ ನಾವೊಂದು ತೀರ್ಮಾನ ಮಾಡಿದ್ವಿ, ಒಂದು ಆ ಪೂರ್ವಭಾವಿ ಯಾವ ರೀತಿ ಬರುತ್ತೆ, ನಿಮಗೆ ಎಲ್ಲಿ ತನಕ ಕಾಣುತ್ತೆ, ಎಲ್ಲಿ ಬೆಳಕಿನ ವ್ಯವಸ್ಥೆ ಜಾಸ್ತಿ ಮಾಡಬೇಕು, ಆಮೇಲೆ ಈ ಕಾರ್ಯಕ್ರಮಗಳು ಯಾವ ರೀತಿ ಆಯೋಜಿಸಬೇಕು ಅನ್ನೋ ಒಂದು ಪೂರ್ವಭಾವಿ ಕಾರ್ಯಕ್ರಮವನ್ನು ಭಾಳ ಅದ್ಭುತವಾಗಿ ಕೊಟ್ಟಿದ್ದೀರಿ. ನಿಮಗೆ ಬಳಗದ ಪರವಾಗಿ ಧನ್ಯವಾದಗಳು. ಒಂಬತ್ತನೇ ರೈತ ಸ್ನೇಹಿ ಕಡಲೆಕಾಯಿ ಪರಿಷೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ನಾವಿವತ್ತೇನು ಪ್ಲಾಸ್ಟಿಕ್ ಮುಕ್ತ ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಬೇಕು ಅಂಥೇಳಿ ಕಳೆದ ಒಂದು ವಾರದಿಂದ ಕೆಲವು ಶಾಲೆಯ ಮಕ್ಕಳು ಮತ್ತು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಮಹಿಳಾ ಘಟಕದವರು ಎಲ್ಲರೂ ಇದನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಿದ್ದಾರೆ. ಆದರೂ ಈ ಜನ ಬರೋರು ಏನು ಮಾಡ್ತಾಯಿದ್ದಾರೆ, ಅವರು ಪ್ಲಾಸ್ಟಿಕ್ ತೆಗೆದು ಬಂದಾಗ ದೀಪ ಹಚ್ಚಿ ದೀಪದ ಎಣ್ಣೆ ಕವರ್ನ ಅಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ. ನಾನು ಅವೇರ್ನೆಸ್ಸು ನಮಗಿದೆ, ಅವ್ರಿಗೂ ಬರಬೇಕು ಅಂಥೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ದಯವಿಟ್ಟು ದೇವಸ್ಥಾನದ ಆವರಣದಲ್ಲಿ ಯಾರೂ ಪ್ಲಾಸ್ಟಿಕ್ಕನ್ನು ನೀವು ತಗೊಂಡು ಬನ್ನಿ, ಏನು ಬೇಕಾ ಮಾಡಿ, ಮತ್ತೆ ವಾಪಸ್ ನೀವು ಮನೆಗೆ ತಗೊಂಡೋಗಿ ಅಲ್ಲಿ ಹಾಕೊಳ್ಳಿ ಅಂತ ಹೇಳಲಿಕ್ಕೆ ಅದು ಇಚ್ಛೆ ಪಡ್ತೀನಿ. ಒಂದು. ಎರಡನೇದು, ನಮ್ಮ ಈ ಕಾರ್ಯಕ್ರಮ ಭಾಳ ಮೂರು ದಿನಗಳ ಕಾರ್ಯಕ್ರಮ, ನಾಲ್ಕು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಅಂದರೆ ಭಾನುವಾರ ಎರಡು, ಬೆಳಿಗ್ಗೆ ಒಂದು, ಮತ್ತು ಮಧ್ಯ ಹನ್ನೊಂದು ಗಂಟೆಯಿಂದ ಒಂದು, ಮತ್ತು ಸಾಯಂಕಾಲ ಒಂದು. ಮೊದಲನೇ ದಿನದ ಕಾರ್ಯಕ್ರಮ ಸ್ನೇಹದ ಕಡಲಲ್ಲಿ ಅಂಥೇಳಿ ಸವಿತಾ ಗಣೇಶ್ ಪ್ರಸಾದ್ ಅವರ ನೇತೃತ್ವದಲ್ಲಿಯೇ ಪುಟ್ಟಣ್ಣ ಕಣಗಾಲ್ ಅವರ ನೆನಪಿನ ಕಾರ್ಯಕ್ರಮ, ಪುಟ್ಟಣ್ಣ ಕಣಗಾಲ್ರವರ ಆಯ್ದ ಗೀತೆಗಳನ್ನು ಇಲ್ಲಿ ಪ್ರಸ್ತುತ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾದ ತಂಡ. ಆ ತಂಡದ ಜೊತೆ ಅದು ಇನ್ನೂರ ಇಪ್ಪತ್ತೆರಡನೇ ಕಾರ್ಯಕ್ರಮ ಆಗ್ತದೆ. ಇನ್ನೂರ ಇಪ್ಪತ್ತ್ಮೂರನೇ ಕಾರ್ಯಕ್ರಮದಲ್ಲಿ ಕನ್ನಡದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಅವರದೇ ಛಾಪನ್ನು ಒತ್ತಿರ್ತಕ್ಕಂಥ ಪಿ ಕಾಳಿಂಗರಾಯರು, ಮೈಸೂರು ಅನಂತ ಸ್ವಾಮಿ, ರಾಜು ಅನಂತ ಸ್ವಾಮಿ ಮತ್ತು ಕೆ ಅಶ್ವಥ್ ಇವರ ನೆನಪಿನ ಕಾರ್ಯಕ್ರಮ ಮಧ್ಯಾಹ್ನ. ಸಂಜೆ ಭಾಳ ವಿಶೇಷವಾದ ಕಾರ್ಯಕ್ರಮ, ನಮಗೆ ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದವರು ಹೆಮ್ಮೆ ಪಡುವಂಥ ಕಾರ್ಯಕ್ರಮ. ಕನ್ನಡ ನಾಡಿನ ಒಬ್ಬ ಮೇರು ಗಾಯಕ, ತೊಂಬತ್ತು ವಸಂತಗಳನ್ನು ಕಂಡಿರ್ತಕ್ಕಂಥ ಮೇರು ಗಾಯಕ ಶ್ರೀ ಗರ್ತಿಕೆರೆ ರಾಘಣ್ಣನವರಿಗೆ ಇಲ್ಲಿ ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಹುಣ್ಣಿಮೆ ಹಾಡು ವಾರ್ಷಿಕ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ಈ ವಾರ್ಷಿಕ ಪ್ರಶಸ್ತಿಯ ವಿಶೇಷ ಏನು ಅಂದರೆ, ನಾವು ಒಂಬತ್ತು ವರ್ಷ ಎಂಟು ವರ್ಷನೂ ಕೊಟ್ಕೊಂಡು ಬರ್ತಾ ಇದ್ದೀವಿ. ಎಂಟು ವರ್ಷ ಕೊಟ್ಟಿರೋದ್ರಲ್ಲಿ ಐದು ಜನ ಇಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡಿದವರಿಗೆ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಬಂದಿರೋದು ವಿಶೇಷ. ನಮ್ಮ ಆಶಯ ಕೂಡ ಅಷ್ಟೇ, ಶ್ರೀ ಗರ್ತಿಕೆರೆ ರಾಘಣ್ಣನವರಿಗೆ ಪದ್ಮಶ್ರೀ ಪ್ರಶಸ್ತಿ ಬರಲಿ ಅಂತೇಳಿ ಆಶಿಸ್ತಾ ನಾವು ಅವರನ್ನು ಗೌರವಿಸ್ತಾ ಇದ್ದೀವಿ. ಆಮೇಲೆ ವಿಶೇಷವಾದ ಕಾರ್ಯಕ್ರಮ ಕಾರ್ತಿಕ್ ಪಾಂಡವಪುರ ಮತ್ತು ಮಧು ಮನೋಹರನ್ ಜೊತೆ ಸುಮಾರು ಆರು ಜನ ಗಾಯಕರು, ನಲವತ್ತು ಜನ ವಾದ್ಯವೃಂದದವರೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನ ನವರಸ ಭಾವ ಸಮ್ಮಿಲನ ಅನ್ನೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಭಾಳ ಆಯ್ದ ಗೀತೆಗಳು, ಆಯ್ದ ಗೀತೆಗಳು ಅಂದರೆ ಬಹುಶಃ ನಾವೆಲ್ಲ ಮರ್ತೋಗ್ತಾ ಇರ್ತಕ್ಕಂಥ ರಾಜ್ಕುಮಾರ್ ಅವರ ಹಾಡುಗಳನ್ನು, ಶಾಸ್ತ್ರೀಯ ಸಂಗೀತ ಆ ಒಂದು ಎಲ್ಲವೂ ಸೇರಿದಂಥ ಹಾಡುಗಳನ್ನು ಆಯ್ಕೆ ಮಾಡಿದ್ದೇವೆ. ಸುಮಾರು ಮೂವತ್ತು ಹಾಡುಗಳನ್ನು ಹಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂದರೆ, ಕಲಾವಿದರು, ವಾದ್ಯವೃಂದ ಮೈಸೂರಿನ ತಂಡ, ವೈಲಿನ್ನು ಕೇರಳದ ಕೊಚ್ಚಿನಿಂದ ಬರ್ತಾ ಇದ್ದಾರೆ. ಹದಿಮೂರು ಜನರ ವೈಲಿನ್ ತಂಡ, ಮೈಸೂರಿನ ವಾದ್ಯವೃಂದ ಹಾಗೂ ರಾಜ್ಯದ ಬೇರೆ ಬೇರೆ ಕಡೆಯಿಂದ, ಮೈಸೂರಿನಿಂದ ಗಂಗೋತ್ರಿ ಕುಮಾರ್ ಅವರು ಬರ್ತಾ ಇದ್ದಾರೆ, ಪಾಂಡವಪುರದಿಂದ ಮುರುಗನ್ ಅವರು ಬರ್ತಾ ಇದ್ದಾರೆ, ತುಮಕೂರಿನಿಂದ ದಿಬ್ಬೂರು ಮಂಜು ಅವರು ಬರ್ತಾ ಇದ್ದಾರೆ. ಈ ರೀತಿಯ ಬೇರೆ ಜಿಲ್ಲೆಗಳಿಂದ ಗ್ರಾಮೀಣ ಪ್ರದೇಶದ ಕಲಾವಿದರನ್ನು ಕರೆಸಿ ಇಲ್ಲಿ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ನವರಸ ಭಾವ ಸಮ್ಮಿಲನ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಕಡಲೆಕಾಯಿ ಪರಿಷೆಯ ಮೂರನೇ ದಿನ ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಜರ್ಮನಿಯ ಸಂಗೀತ, ಜರ್ಮನಿಯ ಕಲಾವಿದರು ಮತ್ತು ಕರ್ನಾಟಕ ಶಾಸ್ತ್ರೀಯ ಕಲಾವಿದರ ಕಾರ್ತಿಕ್ ಮಣಿರವರ ನೇತೃತ್ವದಲ್ಲಿ ಒಂದು ದೊಡ್ಡ ಜರ್ಮನಿಯ ತಂಡ ಬಂದು ಮೊದಲನೇ ಬಾರಿಗೆ ಒಂದು ವಿಶೇಷವಾದ ಕರ್ನಾಟಕ ಶಾಸ್ತ್ರೀಯ ಮತ್ತು ಜರ್ಮನಿ ಕಲಾವಿದರಿಂದ ತಾಳವಾದ್ಯ ಕಾರ್ಯಕ್ರಮ ಇರ್ತದೆ. ಇದಕ್ಕೆಲ್ಲ ನೀವು ಬರಬೇಕು ಅಂತ ಕೇಳ್ಕೊಳ್ತೀನಿ. ಕಡಲೆಕಾಯಿ ಪರಿಷೆಯಲ್ಲಿ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಿರೋದಲ್ಲ, ಒಂದು ವೆಂಡಿಂಗ್ ಮಿಷಿನ್ ಇಡ್ತಾ ಇದ್ದೀವಿ. ಅದರೊಳಗೆ ನೀವು ಎಲ್ಲಿ ನಿಮ್ಮ ಮನೆಯಲ್ಲಿ ಪ್ಲಾಸ್ಟಿಕ್ ಬಾಟ್ಲು, ಕುಡಿಯೋ ನೀರಿನ ಬಾಟ್ಲು ಇದೆಲ್ಲ ಇದೆ, ಆ ಬಿ ಮಿಷಿನೊಳಗೆ ಎರಡು ಬಾಟ್ಲು ಹಾಕಿದ್ರೆ ನಿಮ್ಗೆ ಒಂದು ರೂಪಾಯಿ ಕಾಯಿನ್ ಬರ್ತದೆ. ನೀವು ಯಾಕೆ ಭಾಗಿಯಾಗಿ ಅಂತೀನಿ ಅಂದರೆ, ಈ ವೇದಿಕೆಯನ್ನು ರೂಪಿಸಿರುವ ನನ್ನ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಹಿರಿಯ ಕಿರಿಯ ಸದಸ್ಯರು ಅವರು ಸತತವಾಗಿ ಒಂದು ಹತ್ತು ದಿನಗಳಿಂದ ಇದನ್ನು ಮಾಡ್ತಾಯಿದ್ದಾರೆ. ಭಾಳ ಸುಂದರವಾಗಿ ಮೂಡಿ ಬಂದಿದೆ ಅಂತೇಳಿ ಹೇಳಿ ಶಶಿ ಹೇಳಿದಾಗೆ ಇದುವರೆಗೂ ಒಂದು ಸಾವಿರ ಜನ ಇದರ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿಂದ ಲೈವ್ ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ನನಗೆ ಅಮೇರಿಕಾಯಿಂದ, ಆಸ್ಟ್ರೇಲಿಯಾಯಿಂದ, ಇಂಗ್ಲೆಂಡಿಂದ ಎಲ್ಲ ಫೋನ್ ಮಾಡ್ತಾಯಿದ್ದಾರೆ. ಭಾಳ ಚೆನ್ನಾಗಿ ನೀವು ವೇದಿಕೆಯನ್ನು ರೂಪಿಸಿದ್ದೀರಿ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಈ ಯಶಸ್ವಿ ಕಾರ್ಯಕ್ರಮಗಳು ಹೀಗೆ ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ಇದ್ದರೆ ನಾವು ಮಾಡ್ಕೊಂಡು ಬರ್ತೀವಿ ಅಂಥೇಳಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಜೊತೆ ಬೆಳೆದಿರ್ತಕ್ಕಂಥ ನಮ್ಮ ಸಕಲವೂ ಆಗಿರ್ತಕ್ಕಂಥ ಆತ್ಮೀಯ ಕಿರಿಯ ಮಿತ್ರ ಆರಾಧ್ಯರವರು ಬಂದಿದ್ದಾರೆ. ಅವರು ನೋಡಲಿಕ್ಕೆ ಸಣ್ಣ, ಈಗಲೂ ಕಾಲೇಜ್ ಹುಡುಗ ಇದ್ದಂಗೆ ಇದ್ದಾರೆ. ಆದರೆ ಬಿ ಎಮ್ ಟಿ ಸಿಯ ಚೇರ್ಮನ್ ಅವರು, ಬಿ ಎಮ್ ಟಿ ಸಿಯ ಚೇರ್ಮನ್ ಅವರು ಬಂದಿದ್ದಾರೆ. ನೀವೆಲ್ಲ, ನಾವು ಭಾಳಷ್ಟು ಜನ ಮೊದಲೆಲ್ಲ ಬಿ ಎಮ್ ಟಿ ಸಿಲಿ ಓಡಾಡ್ತಾ ಇದ್ವಿ. ಸಾಮಾನ್ಯ ಜನರು ಬಿ ಎಮ್ ಟಿ ಸಿಲಿ ನೆಮ್ಮದಿಯಾಗಿ ಓಡಾಡೋಂಗೆ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಅವ್ರಿಗೆ ಯಶಸ್ಸು ಸಿಗಲಿ ಅಂಥೇಳಿ. ಯಾಕೆಂದರೆ ಅವರು ವಿದ್ಯಾರ್ಥಿ ಸಂಘಟನೆಗಳನ್ನು ಮಾಡಿಕೊಂಡು ರಾಜಕೀಯ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡು ಅವರಿಗೆ ಭಾಳ ತಡವಾಗಿ ಒಂದು ರೆಕಗ್ನಿಷನ್ ಸಿಕ್ಕಿದೆ. ಅದು ಬಿ ಎಮ್ ಟಿ ಸಿಯ ಚೇರ್ಮನ್ ಆಗಿ ಸಿಕ್ಕಿರೋದು ಬಳಗಕ್ಕೆ ಹೆಮ್ಮೆ. ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಕೆ ಎಲ್ ಇ ಮೋಹನ್ರವರು ಅವರು ಸಹಪಾಠಿಗಳು, ಅವರು ನಮ್ಮ ಜೊತೆ ಮೊದಲಿಂದ ಬ ಬಂದು ಕಳೆದ ಹಿಂದಿನ ಕಾರ್ಯಕ್ರಮದಲ್ಲಿ ಅವರೇ ನಮಗೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕಾಡುಮಲ್ಲೇಶ್ವರ ಗೆಳೆಯರದ ಬಳಗದ ವತಿಯಿಂದ ಒಂದು ಸನ್ಮ ಇದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾವೆಲ್ಲ ಅಲ್ಲ ಮಾಡಿಸ್ಕೊಳ್ಳಿ, ಆಮೇಲೆ ರಿಕ್ವೆಸ್ಟ್ ಇಡ್ತೀನಿ. ಒಂದು ಶಾರ್ಟ್ ಹೇಳಿದೆ ಅಂದರೆ ನಿಮ್ಮ ಕಸ ಇಲ್ಲಿ ಬುಟ್ಟಿ ಆಗೋದು ಬೇಡ ಅಂತ. ನಿಮ್ಮನೆ ಕಸ ಇಲ್ಲಿ ತಂದು ಬುಟ್ಟಿಲಿ ಹಾಕ್ಬೇಡಿ, ನಿಮ್ಮನೆ ಕಸ ನಿಮ್ಮಲ್ಲೇ ಇಟ್ಕೊಳ್ಳಿ. ಆದಷ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡ್ಕೊಳ್ಳಿ, ಹಂಗೆ ಇರುತ್ತೆ. ಬಟ್ಟೆ ಬ್ಯಾಗ್ಗಳು ಸೇಲ್ಗಿರುತ್ತೆ. ಯಾವ ಥರ ಬಟ್ಟೆ ಬ್ಯಾಗ್ ಮಾಡಿದ್ದಾರೆ ಎನ್ ಜಿ ಒಗಳೆಲ್ಲ ಸೇರ್ಕೊಂಡು ಅಂದರೆ ಬಹುಶಃ ಎಂಟು ಸಂಸ್ಥೆಗಳು ಕೈ ಜೋಡಿಸಿದೆ. ನಿಮ್ಮ ಮನೆಯಿಂದ ಬರ್ತಾನೆ ಬಟ್ಟೆ ಬ್ಯಾಗ್ ತಂದ್ಬಿಡಿ, ಅಥವಾ ಇಲ್ಲಿ ಬಟ್ಟೆ ಬ್ಯಾಗ್ ತೊಗೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ಅಂತ ಕೇಳ್ಕೊತೀವಿ. ಎರಡು ಎಂಟ್ರೆನ್ಸಲ್ಲಿ ಸ್ಪೆಷಲಾಗಿ ಕಡಲೆಕಾಯಿ ಮೂಟೆ ಇಟ್ಟಿರ್ತೀವಿ. ಯಾರು ಬಟ್ಟೆ ಬ್ಯಾಗ್ ಮನೆಯಿಂದ ತರ್ತಾರೆ ಅವ್ರಿಗೊಂದು ಪಾವಷ್ಟು ಕಡಲೆಕಾಯಿ ಫ್ರೀ ಕೊಡ್ತೀವಿ. ಅಲ್ಲ, ತು ಪ್ರತಿ ಸಲ ಬಟ್ಟೆ ಬ್ಯಾಗ್ ತರಲಿ ಅಂತ ಚಪ್ಪಾಳೆ ಬರಲಿ. ಕಲಾವಿದರೆಲ್ಲರೂ ಕೂಡ ದಯವಿಟ್ಟು ಮುಂದೆ ಬರಬೇಕು. ಗಣೇಶ್ ಪ್ರಸಾದ್ ಅವರು ಬನ್ನಿ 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 ಎಲ್ಲ. ಹಾಂ, ಹೆಣ್ಮಕ್ಳಲ್ಲಿ ಹೆಣ್ಮಕ್ಳಿಗೊಂದು ಖುಷಿ ವಿಷಯ, ಕಡಲೆಕಾಯಿ ಪರಿಷೆಗೆ ಮತ್ತೊಮ್ಮೆ ಉಳುವಿ ಬಳೆ ಬರುತ್ತೆ. ಹೌದು, ನಂದಿ ತೀರ್ಥದ ಮುಂದೆ ಉಳುವಿ ಬಳೆ ಬರುತ್ತೆ. ಬಹುಶಃ ಅತ್ಯಂತ ವಿಶೇಷವಾದ ಬಳೆ ಅದು. ಇವತ್ತಿಗೆ ರಿಸರ್ವ್ ಮಾಡ್ಕೊಳ್ಳಿ ಉಳುವಿ ಬಳೆನ. ಆವತ್ತು ಮಾತ್ರ ಮೂರು ದಿವಸನೂ ಉಳುವಿ ಬಳೆ ನಿಮಗೆ ಸಿಗುತ್ತೆ. ಎಷ್ಟು ಬೇಕೋ ಅಷ್ಟು ತೊಗೊಂಡೋಗಿ, ಯಾಕಂದ್ರೆ ತುಂಬ ಡಿಮ್ಯಾಂಡಲ್ಲಿರುತ್ತೆ. ಮೊದಲೇ ಅವರು ಊರುಗಳಿಗೆ ಫೋನ್ ಮಾಡಿ ನಮ್ಗೆ ಇಷ್ಟು ಬೇಕು ನಮ್ಗೆ ಇಷ್ಟು ಬೇಕು ಅಂತಿದ್ದಾರೆ.
ಶಶಿಯವರು ಹೇಳಕ್ಕೆ ಮರ್ತೋದ್ರು, ಉಳವಿಯ ಚನ್ನಬಸವೇಶ್ವರ ಮಠದಲ್ಲಿ ಉಳವಿ ಬಳೆಯನ್ನು ಕೊಡ್ತಾರೆ. ಶಾಸ್ತ್ರೋಕ್ತವಾಗಿ ಮಾಡ್ತಕ್ಕಂಥ ಹಸಿರು ಬಳೆ. ಸವಿತಾತ್ರ ಬಹುಶಃ ಒಂದು ನೂರು ಬಳೆ ಇಲ್ಲಿಂದ ನಮ್ಮಿಂದ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು. ಅಮೇರಿಕಾದಲ್ಲೆಲ್ಲ ಅದು ಪ್ರಚಾರ ಮಾಡಿಬಿಟ್ಟಿದ್ದಾರೆ. ಆ ಉಳವಿ ಬಳೆಯ ವಿಶೇಷತೆ ಏನು ಅಂದರೆ, ಕಡು ಹಸಿರಿನ ಬಳೆ, ಅದರೊಳಗೆ ಶಿವಲಿಂಗ ಮತ್ತು ನಂದಿಯ ಚಿತ್ರ ಇರ್ತದೆ. ಅದು ಕೆತ್ತಿರೋದು ಭಾಳ ಅದ್ಭುತವಾಗಿ ಮಾಡ್ತಾರೆ. ಅಲ್ಲಿಂದ ಉಳವಿಯಿಂದನೇ ವಿಶೇಷವಾಗಿ ಅದನ್ನು ಮಾರಾಟ ಮಾಡೋ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅವ್ರನ್ನ ನಾವು ಅವ್ರಿಗೆ ಮನವಿ ಸಲ್ಲಿಸಿದ್ದೇವೆ, ಅವರು ತಂದು ಮಾಡ್ತಾರೆ. ಅದು ಬಹುಶಃ ನಂದಿ ತೀರ್ಥದ ಮುಂದೆ ಅದರ ಒಂದು ಸ್ಟಾಲನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಅದನ್ನು ತಗೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಹಲವಾರು ವಿಶೇಷ ಸ್ಟಾಲ್ಗಳಿರುತ್ತೆ ಸುತ್ತದಾಗ, ಬರೀ ಕಡಲೆಕಾಯಿ ಅಲ್ಲ. ಒಂದು ದೊಡ್ಡ ಅಸೋಸಿಯೇಷನ್ ಥರ್ಡ್ ಜೆಂಡರ್ಗೆ ಆಮೇಲೆ ವುಮೆನ್ ಫೋಕ್ಗೆ ಅಂತ ಕೆಲಸ ಮಾಡ್ತಾರೆ ಒಂದು ಅಸೋಸಿಯೇಷನ್. ಅವ್ರ ಪ್ರಾಡಕ್ಟ್ಸ್ನ ತಂದು ನಮ್ಮ ಆಫೀಸ್ ಪಕ್ಕದಲ್ಲಿ ಸ್ಟಾಲ್ ಮಾಡ್ಕೊತಾರೆ. ಅಂದರೆ ನಂದಿವನ ನಮ್ಮ ಪಾಕಶಾಲೆ ಪಕ್ಕದಲ್ಲಿ ಏನಿದೆ ಆಫೀಸ್ ಅಲ್ಲಿಟ್ಕೊತಾರೆ. ಎರಡು ವಿಶೇಷ, ಅವ್ರ ಪ್ರಾಡಕ್ಟ್ಸು ಇರುತ್ತೆ. ಆಮೇಲೆ ಅವರು ಮನೇಲಿ ಹೈ ಕ್ಲಾಸ್ ಅಂದರೆ ತುಂಬ ಯೂಸ್ ಮಾಡಿರಲ್ಲ, ಹೊಸ ಹೊಸ ಬಟ್ಟೆಗಳೇನಿದೆ ಅದನ್ನು ತಂದು ಅಲ್ಲಿಡ್ತಾರೆ. ಯಾರಾದರೂ ತೊಗೊಂಡಾಗ ಆ ಹಣ ಸೀದಾ ಬಡ ಮಕ್ಕಳಿಗೆ ಹೋಗುತ್ತೆ. ಸೊ ಹಳೆ ಬಟ್ಟೆ ಅಲ್ಲ, ಮತ್ತೊಮ್ಮೆ ಹೇಳ್ತಾ ಇದೀನಿ, ಅವ್ರ ಮನೇಲಿ ಏನು ಯೂಸ್ ಮಾಡದೆ, ನಿಮಗೆ ಗೊತ್ತಲ್ಲ ಇವಾಗ ಒಂದ್ರ ಬದಲು ಮೂರು ತೊಗೊತೀವಿ, ನಾಲ್ಕು ತೊಗೊತೀವಿ. ಆ ಮೂರು ನಾಲ್ಕನ್ನ ಇಲ್ಲಿ ತಂದು ಸೇಲ್ ಮಾಡಿ ಅದು ಯಾರು ತೊಗೊಂಡಾಗ ಹಣ ಸಂಪೂರ್ಣವಾಗಿ ಬಡ ಮಕ್ಕಳಿಗೆ ಹೋಗುತ್ತೆ. ಅಂತಹ ಸ್ಟಾಲ್ಗಳು ಕೂಡ ಇರುತ್ತೆ. ತೊಂಬತ್ತೊಂಬತ್ತು ಶೇಕಡ ಬೆಳಗಾಮಿಂದ ಒಂದು ದ್ರಾಕ್ಷಿ ಎಕ್ಸ್ಪೋರ್ಟ್ರು ಕೂಡ ಬರ್ತಾ ಇದ್ದಾರೆ. ಅತ್ಯುತ್ತಮ ದ್ರಾಕ್ಷಿನ ತೊಗೊಂಬರ್ತಾ ಇದ್ದಾರೆ, ಒಣ ದ್ರಾಕ್ಷಿ ತೊಗೊಂಬರ್ತಾ ಇದ್ದಾರೆ. ಅದು ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವರ್ಷಗಳಲ್ಲಿ ತುಂಬ ಐಡಿಯಾಸ್ ಇದೆ, ಅದನ್ನು ಹಂಚ್ಕೊತೀವಿ. ನಂದಿವನದ ನಂದಿವನದ ವಿಶೇಷ ಪೂಜೆ ಕೂಡ ಅವತ್ತು ನಡೆಯುತ್ತೆ, ದಯವಿಟ್ಟು ಬರಬೇಕು. ನಾಲ್ಕೂವರೆಗೆ ನಾಳೆ, ಅಂದರೆ ಶುಕ್ರವಾರ, ನಾವು ಶನಿವಾರ ಏನು ಶುರು ಮಾಡ್ತೀವಿ, ನಂದಿ ನೀವು ನೋಡಿರ್ಬೋದು, ಬರ್ತಾ ನಂದಿ ನೋಡಿರ್ತೀರ. ಎರಡೂ ವಿಶೇಷನೇ. ಅಲ್ಲಿ ಪೂಜೆಯೊಂದಿಗೆ ಕಾರ್ಯಕ್ರಮ ಶುರು ಆಗುತ್ತೆ. ನಾಲ್ಕೂವರೆಗೆ ಅಧಿಕೃತ ಕಾರ್ಯಕ್ರಮ ಇಲ್ಲಿರುತ್ತೆ.
ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಈ ಥರ ಕಾರ್ಯಕ್ರಮಗಳನ್ನ ನಮ್ಮ ಮನೆಯವರು ಕರ್ಕೊಂಡು ಎಲ್ಲಾದರೂ ನಡೆದಾಗ ಭಾಳ ರೇರ್ ನಡೀತಾ ಇದ್ದಿದ್ದು, ಕರ್ಕೊಂಡು ಹೋಗ್ತಾಯಿದ್ರು. ಅದಾದ ಮೇಲೆ ನಾವು ಕಾಲೇಜುಗಳಲ್ಲಿ ಏನು ನಾವು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಓಡಾಡ್ತಾ ಇಕ್ಕಂಥ ಸಮಯದಲ್ಲಿ ಸಮಯದಲ್ಲಿ ಈ ಕಾರ್ಯಕ್ರಮನ ಕಲ್ಚರಲ್ ಪ್ರೋಗ್ರಾಮ್, ಕಲ್ಚರಲ್ ಫೆಸ್ಟಿವಲ್ಸ್, ಉತ್ಸವ ಈ ರೀತಿ ನಾವು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನಪದ ಮತ್ತು ಈ ರೀತಿ ಗಾಯನಗಳನ್ನು, ಜನಪದ ಸ್ಪರ್ಧೆ, ಗೀತೆಗಳನ್ನ ಆಡ್ತಕ್ಕಂಥ ಸ್ಪರ್ಧೆ, ಭಾವಗೀತೆಗಳನ್ನ ಆಡ್ತಕ್ಕಂಥ ಸ್ಪರ್ಧೆಗಳನ್ನ ನಾವು ನಡೆಸ್ತಾ ಇದ್ದೋ. ಆದರೆ ಅದು ಬರಬರ್ತಾ ಕ್ರಮೇಣ ಅದ್ಯಾವುದೂ ಈಗ ನಡೀತಾ ಇಲ್ಲ. ಆದರೆ ಇವತ್ತು ನಾನು ಇಲ್ಲಿ ಬಂದಾಗ ನಾವು ಎಲ್ಲೋ ನಲವತ್ತು ವರ್ಷದ ಹಿಂದೆ ಹೋದಾಗೆ ನನಗನ್ನಿಸ್ತು. ಕಾರಣ ಯಾಕೆ ಇಷ್ಟೇ ಅಂದರೆ, ಇವತ್ತಿನ ದಿನ ನಾವು ಈ ನವಯುಗಕ್ಕೆ ಕಾಲಿಡ್ತಾ ನಮ್ಮ ಹಳೇದನ್ನು ಮರ್ತಿದ್ದೀವಲ್ಲ, ಅದು ನಮ್ಮ ದೌರ್ಭಾಗ್ಯ.
ಇಂಥ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಈ ಬಿ ಕೆ ಶಿವರಾಮ್ ಸರ್ ಅವರು ಏನು ಸುಮಾರು ಇನ್ನೂರ ಇಪ್ಪತ್ತೊಂದು ಕಾರ್ಯಕ್ರಮಗಳನ್ನು ಹುಣ್ಣಿಮೆ ದಿನ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಅದು ಮೊದಲು ಪ್ರಾರಂಭ ಆದಾಗಿಂದ ಕೂಡ ನಾನು ಆಗಾಗ ಬಂದು ಹೋಗ್ತಾ ಇರ್ತೇನೆ. ಅದಕ್ಕೆ ನನ್ನನ್ನು ಇವತ್ತು ಕರೆದು ಮಾತಾಡ್ತಾ ಇರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಕಾರಣ ಇಷ್ಟೇ, ನಾವೆಲ್ಲ ಕಾಲೇಜ್ ಡೇಸ್ನಲ್ಲಿ ಇರ್ತಕ್ಕಂಥ ಸಮಯದಲ್ಲಿ ತಮಗೆಲ್ಲ ಗೊತ್ತಿದೆ, ಕಾಲೇಜು ಅಂದಿನ ಚುನಾವಣೆಗಳೆಲ್ಲ ಇರ್ತಾಯಿತ್ತು. ನಾನು ಇದು ಯಾಕೆ ಹೇಳ್ತೀನಿ ಅಂದರೆ, ಅವತ್ತಿನ ದಿನ ಕೂಡ ನಾವು ವಿದ್ಯಾರ್ಥಿ ಸಂಘಟನೆಯಲ್ಲಿದ್ದಾಗ ನಮಗೆ ಹಿರಿಯರಾಗಿ ನಾವು ಕಾಲೇಜಿನಲ್ಲಿ ಫಸ್ಟೇ ನಮಗೆ ಒಂದು ಯಾರಾದರೂ ಗೈಡೆನ್ಸ್ ಕೊಟ್ಟವರಿದ್ದರೆ ಅದು ಬಿ ಕೆ ಶಿವರಾಮ್ ಸರ್ ಅವರು. ಅವ್ರನ್ನ ನಾನು ಯಾವತ್ತೂ ನೆನೆಸ್ತೀನಿ. ನಾನಿವತ್ತು ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್ಸು ಒಂದು ಪಕ್ಷದ ಸಂಘಟನೆಯ ಮುಂಚೂಣಿ ವಿದ್ಯಾರ್ಥಿ ನಾಯಕನಾಗಿ ಆಲ್ ಇಂಡಿಯಾ ವಿದ್ಯಾರ್ಥಿ ಕಾಂಗ್ರೆಸ್ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಕೆ ಪಿ ಸಿ ಸಿಯಲ್ಲಿ ಉಪಾಧ್ಯಕ್ಷನಾಗಿದ್ದೇನೆ, ಬಿ ಎಮ್ ಟಿ ಸಿಯಲ್ಲಿ ಚೇರ್ಮನ್ ಆಗಿದ್ದೇನೆ, ಇದಕ್ಕೆ ಹತ್ತು ವರ್ಷದಿಂದ ವೈಸ್ ಚೇರ್ಮನ್ ಕೂಡ ಆಗಿದ್ದೆ. ಆದರೆ ಇದಕ್ಕೆಲ್ಲ ಕಾರಣಕರ್ತರ ಅದರಲ್ಲಿ ಕೆಲವರು ಇರಲೇಬೇಕು. ಯಾರಾದರೂ ಒಬ್ಬ ವ್ಯಕ್ತಿ ಬೆಳಿಬೇಕಂದ್ರೆ ಅದಕ್ಕೆ ಅವ್ರಿಗೆ ಹಿಂದೆ ಯಾರಾದರೂ ಬೆಂಬಲ ಇರಬೇಕು. ಅದರಲ್ಲಿ ಪ್ರಮುಖರಾಗಿ ಬಿ ಕೆ ಶಿವರಾಮ್ ಸರ್ ಅವರಿದ್ದಾರೆ, ನಾನು ಅದನ್ನು ನೆನೆಸ್ತೇನೆ. ಮತ್ತು ಅವರ ಸಹೋದರರಾದಂಥ ಬಿ ಕೆ ಹರಿಪ್ರಸಾದ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ತೇನೆ. ಕಾರಣ ಯಾಕಂದರೆ ನಾವು ಈ ಕಾಲೇಜು ವಿದ್ಯಾರ್ಥಿ ಸಂಘಟನೆಯಿಂದ ಬಂದಾಗ ನಮಗೆ ಒಳ್ಳೆ ದಾರಿ ತೋರಿಸಿದ್ದಕ್ಕೆ ನಾವು ಇಲ್ಲಿದ್ದೀವಿ. ಅವತ್ತು ಅವರು ತಿದ್ದಲಿಲ್ಲ ಅಂದರೆ ನಾವು ಸ್ವಲ್ಪ ದಾರಿ ತಪ್ಪಿ ಹೋಗ್ತೇವೆ ಅನ್ನೋ ಒಂದು ಭಾವನೆ ಇತ್ತು. ಅದೇ ಈ ಸಂದರ್ಭದಲ್ಲಿ ನಾನು ಅದನ್ನು ಅವ್ರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತು ಏನು ಈ ಸಂಘಟನೆ ಏನಿದೆ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ, ಏನು ಒಂದು ನಾಡು ನುಡಿ ಮತ್ತು ಭಾಷೆ ಮತ್ತು ಪರಂಪರೆಯನ್ನು ಮತ್ತು ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಹಾಕ್ಕೊಂಡು ಜನಗಳಿಗೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳ್ತಾ ಇರೋದ್ರಿಂದ ಅವರಿಗೆ ಅದ್ರ ಅದ್ರ ಬಗ್ಗೆ ನಾನು ಒಂದು ನನ್ನ ಒಂದು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊನ್ನೆ ನಮ್ಮ ಬಿ ಎಮ್ ಟಿ ಸಿಯಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತು. ಆಗ ನಾನು ನಮ್ಮ ಆಫೀಸರ್ಸ್ಗಳ ಜೊತೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಫ್ಲಾಗ್ ಫ್ಲಾಗನ್ನು ಧ್ವಜಾರೋಹಣ ಮಾಡಿದ್ಮೇಲೆ ನಮ್ಮ ಆಫೀಸರ್ಸ್ಗಳ ಜೊತೆ ಕೂತ್ಕೊಂಡು ಮಾತಾಡಿದಾಗ ನಾನು ಅವ್ರಿಗೆ ಹೇಳಿದೆ, ಏನಿಲ್ಲಿ ಈ ಸ್ಲೋಗನ್ ಒಂದಿದೆ, ನೀವು ನಮ್ಮೊಂದಿಗೆ ಇರಿ ಅಂತ. ಅದಕ್ಕೆ ಅದರ ಪರವಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಏನಂದರೆ ನಾನು ಅವ್ರಿಗೆ ಹೇಳಿದೆ, ನೋಡಿ ಬೆಂಗಳೂರಿನಲ್ಲಿ ಸುಮಾರು ಐವತ್ತು ಡಿಪೋಗಳಿದೆ, ಡಿಪೋಗಳು ನಮ್ಮ ಬಸ್ ಸ್ಟ್ಯಾಂಡ್ಗಳಿದೆ, ಬಸ್ ಸ್ಟ್ಯಾಂಡಲ್ಲ ಡಿಪೋಸು. ಆ ಡಿಪೋಗಳಿಗೆ ಕೆಲವು ಕಡೆ ಈಗ ಫಾರ್ ಎಕ್ಸಾಂಪಲ್ ನಾವೇನು ಮಾಡೋದು, ಮೊನ್ನೆ ದೊಡ್ಡಣ್ಣ ಚೆಟ್ಟಿ ಅಂತ ಒಬ್ಬರು ದೊಡ್ಡ ವ್ಯಕ್ತಿಯವರು ಅಂದಿನ ಕಾಲದಲ್ಲಿ ಸುಮಾರು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಟ್ಟಿದಂಥ ಎಸ್ ಎಲ್ ಎನ್ ಚಾರಿಟೀಸ್ ಸಂಸ್ಥೆಯ ಸಂಸ್ಥೆಯನ್ನು ಕಟ್ಟಿದಂಥ ಒಬ್ಬ ನಾ ಒಬ್ಬ ಮಹಾನ್ ವ್ಯಕ್ತಿ, ಅವರನ್ನು ನೆನಪಿಗೋಸ್ಕರ ನಾವು ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ಗೆ ದೊಡ್ಡ ಯಜಮಾನ್ ದೊಡ್ಡಣ್ಣ ಚೆಟ್ಟಿ ಅವರನ್ನ ಹೆಸರಿನಿಟ್ಟು. ಕಾರಣ ಯಾಕಂದರೆ ಅವರು ಮಾಡಿದ ತ್ಯಾಗವನ್ನು ನಾವು ಈ ರೀತಿ ನೋಡಿದಾಗ ಅಟ್ಲೀಸ್ಟ್ ಯಾರಾದರೂ ಆ ಬಸ್ ಸ್ಟ್ಯಾಂಡ್ಗೆ ಬಂದಾಗ ದೊಡ್ಡಣ್ಣ ಶೆಟ್ಟರು ಯಾರು, ಓ ಈ ಥರ ಇದ್ರ ಅಂತ, ಅದು ಅವ್ರನ್ನ ನಾವು ಮರೆತರೆ ನಾವು ಈ ಮನುಷ್ಯರಾಗಿ ಹುಟ್ಟಿ ಒಂದು ವ್ಯರ್ಥ ಅನ್ನಿಸ್ತದೆ. ಅದೇ ರೀತಿಯಾಗಿ ನಾನು ಆಫೀಸರ್ಸ್ ಕೇಳಿದೆ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಮುಂದಿನ ರಾಜ್ಯೋತ್ಸವದ ವೇಳೆ ಒಳಗೆ ಯಾರ್ಯಾರು ನಮ್ಮ ಇವತ್ತಿನ ದಿನ ತಮಗೆಲ್ಲ ಗೊತ್ತಿದೆ, ನಮ್ಮ ಏನು ಪದ್ ಬ ಇದು ಎಷ್ಟದು ಏಳಲ್ವಾ, ಏಳು ಜ್ಞಾನಪೀಠದ ಪ್ರಶಸ್ತಿಯನ್ನು ತಗೊಂಡಿರೋದು, ಏಳು ಎಂಟು ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಿರೋದು ನಮ್ಮ ರಾಜ್ಯದವರು ಮಾತ್ರ ಇಡೀ ಭಾರತ ದೇಶದಲ್ಲಿ. ಆದ್ದರಿಂದ ನಾನು ಯಾಕೆ ಅವ್ರನ್ನ ಅವರು ಅವ್ರಗಳ ಹೆಸರು ಮತ್ತು ಇನ್ನೂ ಸಮಾಜದಲ್ಲಿ ನಮ್ಮ ಕವಿಗಳು ಎಷ್ಟೋ ಜನ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಇರತಕ್ಕಂಥ ಕವಿಗಳನ್ನ ಕವಿಗಳ ಹೆಸರನ್ನ ಒಂದು ಕಮಿಟಿ ಮಾಡಿ ಎಲ್ಲ ಸೂಚಿಸಿ ಎಲ್ಲರ ಒಪ್ಪಿಗೆ ಮೇರೆಗೆ ಆ ಹೆಸರುಗಳನ್ನ ಆ ಡಿಪೋಗಳಿಗೆ ಇಡಬೇಕು ಅಂತ ನಾನು ಒಂದು ಪ್ರಯತ್ನ ಮಾಡಿದ್ದೇನೆ. ಆ ಪ್ರಯತ್ನಕ್ಕೆಲ್ಲ ತಮ್ಮದೆಲ್ಲ ಬೆಂಬಲ ಬೇಕು. ಕಾರಣ ಹೇಳ್ತೀನಿ, ಯಾಕಂದರೆ ಅಲ್ಲಿ ಡ್ರೈವರ್ಸು ಕಂಡಕ್ಟರ್ಸ್ ಏನಾರು ಇವತ್ತು ಕಂಡಕ್ಟ್ರು ಡ್ರೈವರ್ಸ್ ಏನಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಅಂತ ಏನಾದರೂ ಒಂದು ಭಾಷೆ ಪ್ರಚಲಿತ ಪ್ರಚಲಿತವಾಗಿ ನಡೀತಾ ಇದ್ರೆ ಅದು ನಮ್ಮ ಬಿ ಎಮ್ ಟಿ ಸಿ ಮತ್ತು K S R T C ಮತ್ತು ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು ಇವರಿಂದನೇ ಕನ್ನಡ ಅನ್ನೋದೊಂದು ಚಾಲ್ತಿಯಲ್ಲಿ ನಡೀತಾ ಇರತಕ್ಕಂಥ ಒಂದು ಲಾ ಭಾಷೆ. ಆದ್ದರಿಂದ ಅವರದೆಲ್ಲ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮಂಥವ್ರ ಸಹಕಾರದಿಂದ ನಾವೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಸಾಹಿತಿಗಳು, ಹಿರಿಯರು ಏನು ನಾಡು ನುಡಿಗೆ ಶ್ರಮಿಸಿ ತಮ್ಮ ಒಂದು ಮಾರ್ಗದರ್ಶನವನ್ನು ಬಿಟ್ಟೋಗಿದ್ದಾರಲ್ಲ, ಅವರ ಹೆಸರುಗಳು ನೀಡಲಿಕ್ಕೆ ನಾನು ಒಂದು ಅಟೆಂಪ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ತಮ್ಮ ಸಂ ಸಹಕಾರ ಬೇಕು. ಮತ್ತು ಇದೇ ರೀತಿ ಮೊನ್ನೆ ಈ ಪ್ಲಾಸ್ಟಿಕ್ ಮುಕ್ತ ಏನು ಹೇಳಿದ್ರಿ ತಾವು, ಅದೇ ರೀತಿ ಸರ್ ನಮಗೆ ನೀವು ಪ್ಲಾಸ್ಟಿಕ್ ಅದು ಮಾಡಾದಮೇಲೆ ಅವ್ರನ್ನ ನಮ್ಮ ಹತ್ರ ಕಳಿಸ್ಕೊಡಿ. ಯಾಕಂದರೆ ನಾವು ಒಂದು ಎಲ್ಲಾದರೂ ಪ್ರಾಯೋಗಿಕವಾಗಿ ಯಾವುದಾದ್ರು ಒಂದು ಬಸ್ ಸ್ಟ್ಯಾಂಡಲ್ಲಿ ಅದನ್ನು ಇಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಮಾತಾಡಿದ್ದೀವಿ, ಆಗಲೇ ಮೊನ್ನೆ ಮಾತಾಡಿದ್ದೀನಿ ಸರ್ ಫಿಫ್ಟೀನ್ ಡೇಸ್ ಹಿಂದೆ, ಯಾಕಂದರೆ ನಡೆಸ್ಬೇಕಂತ. ಅದೇ ರೀತಿ ನಾನು ಪರಿಸರಕ್ಕೆ ಕೂಡ ನಾವು ಯಾಕಂದರೆ ನಾವು ಪರಿಸರ ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಆದರೆ ನಾವು ಏನಾದ್ರು ಒಂದು ಕೆಲಸ ಮಾಡೋದ್ರೆ ಅದು ನೆನೆಸ್ಕೋಬೇಕು ಅಂತ ಹೇಳಿ ಮತ್ತು ಇದೇ ಸನ್ ಅದೇ ನಮ್ಮ ನಾವು ಇದೇ ನಮ್ಮ ಮತ್ತು ಇದೇ ಇದರಲ್ಲಿ ನಮ್ಮ ಸಾರಿಗೆ, ನಾನು ನನ್ನ ಸಾರಿಗೆಯನ್ನು ಪ್ರೀತಿಸುವೆ ಅನ್ನೋ ಒಂದು ಸ್ಲೋಗನ್ ಕೊಟ್ಬಿಟ್ಟು ಎಲ್ಲರೂ ಸಾರಿಗೆಯನ್ನು ಉಪಯೋಗಿಸಿ, ಯಾಕಂದರೆ ಪರಿಸರಕ್ಕೆ ನಾವು ಎಲ್ಲೋ ಒಂದು ಕಡೆ ಕೊಡುಗೆ ಕೊಡ್ತೀವಿ. ಈ ಥರ ಹಾಡುಗಳನ್ನ ಪ್ರತಿಯೊಂದು ಪ್ರತಿಯೊಂದು ಫಂಕ್ಷನ್ ಅಂದರೆ ಏರಿಯಾಗಳಲ್ಲಿ ಮಾಡ್ತಕ್ಕಂಥ ಫಂಕ್ಷನ್ಗಳಲ್ಲಿ ನಾವು ಈ ಗೀತೆಗಳನ್ನ, ಭಾವಗೀತೆಗಳನ್ನ, ಜನಪದ ಗೀತೆಗಳನ್ನ, ರಂಗಗೀತೆಗಳನ್ನ ನಾವು ಆಡಿಸ್ದಾಗ ಏನಾಗ್ತದೆ ಅಂದರೆ ಅಟ್ಲೀಸ್ಟ್ ನೂರು ಜನದಲ್ಲಿ ಹತ್ತು ಜನಕ್ಕಾದರೂ ಒಂದು ಮನಸ್ಸಿಗೆ ಚುಚ್ಚುವಂಥದ್ದೊಂದು ಆಗತ್ತೆ ಅಂತ ನನ್ನ ಭಾವನೆ. ನೀವೆಲ್ಲರೂ ನಿಮಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದಿಸ್ತಾ, ನಮ್ಮ ಗುರುಗಳಾದಂಥ ಬಿ ಕೆ ಶಿವರಾಮ್ರವರಿಗೆ ಆ ಕಾಡು ಮಲ್ಲೇಶ್ವರ ಇನ್ನೂ ಇಂಥ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಲಿ. ಅವರು ನನಗೆ ಯಾವಾಗಾದ್ರು ಸಿಕ್ಕಿದಾಗ ಏನು ಆರಾಧ್ಯ ಚೆನ್ನಾಗಿದೆಯಾ ಅಂತಾರೆ. ಆಮೇಲೆ ನೆಕ್ಸ್ಟ್ ಕೇಳೋದು ಅದು ಮಾಡು ಇದು ಮಾಡು ಅಂತ. ಯಾವುದು ಸ್ವಂತದ್ದಲ್ಲ, ಬೇರೆ ಅಲ್ಲ, ಸಮಾಜಮುಖಿ ಕಾರ್ಯಕ್ರಮಗಳು. ಆಮೇಲೆ ಹಿರಿಯರ ಬಗ್ಗೆ ಹೇಳ್ತಾರೆ, ಅದನ್ನು ನಾವು ಅವತ್ತಿಂದ ಫಾಲೋ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಮಾಡ್ಕೊಂಡೋಗಿ ನಾವು ಒಂದು ಸಮಾಜ ಕಟ್ಟೋದ್ರಲ್ಲಿ ನಾವು ಒಂದು ಪಾಲ್ದಾರರಾಗ್ತೀವಿ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ತಮ್ಮ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ಆ ಮತ್ತೊಮ್ಮೆ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗಕ್ಕೆ ನನ್ನ ನಮ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತು ಗೀತಾ ಇದು ಸವಿತಾ ರಮ್ ರಮೇಶ್ರವರ ತಂಡಕ್ಕೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.